ಶಿಡ್ಲಘಟ್ಟದಲ್ಲಿ ರಸ್ತೆ ಸುರಕ್ಷತಾ ಮಾಸದ ಅಂಗವಾಗಿ ಹೆಲ್ಮೆಟ್ ಜಾಗೃತಿ ಕಾರ್ಯಕ್ರಮ. ಹೆಲ್ಮೆಟ್ ಕಾನೂನಿನ ಭಯಕ್ಕಲ್ಲ, ಜೀವ ರಕ್ಷಣೆಗೆ. ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶ ಮೊಹಮ್ಮದ್ ರೋಷನ್ ಶಾ. ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಅಂಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಇಲಾಖೆ ಒನ್ ಒನ್ ಟೂ ಘಟಕ, ಚಿಂತಾಮಣಿ ಉಪವಿಭಾಗ, ಶಿಡ್ಲಘಟ್ಟ ವೃತ್ತ ಹಾಗೂ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯ ಸಹಯೋಗದಲ್ಲಿ ನಗರದ ನಗರ ಪೊಲೀಸ್ ಠಾಣಾ ಮುಂಭಾಗದಲ್ಲಿ ಹೆಲ್ಮೆಟ್ ಜಾಗೃತಿ ಕಾರ್ಯಕ್ರಮವನ್ನು ಸೋಮವಾರ ಹಮ್ಮಿಕೊಳ್ಳಲಾಯಿತು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಚಿಕ್ಕಬಳ್ಳಾಪುರ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಪೊಲೀಸ್ ಇಲಾಖೆ ಮತ್ತು ಪ್ರಾದೇಶಿಕ ರಸ್ತೆ ಸಾರಿಗೆ ಇಲಾಖೆಯ ಸಹಕಾರದಲ್ಲಿ ನಡೆದ ಈ ಕಾರ್ಯಕ್ರಮ ಬಳಿಕ ನಗರದ ಪ್ರಮುಖ ರಸ್ತೆಗಳಲ್ಲಿ ಜಾಗೃತಿ ಜಾಥಾವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಿಡ್ಲಘಟ್ಟ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶ ಮೊಹಮ್ಮದ್ ರೋಷನ್ ಶಾ, ಇಂದಿನ ದಿನಗಳಲ್ಲಿ ಬಹುತೇಕ ಮನೆಗಳಲ್ಲಿ ದ್ವಿಚಕ್ರ ವಾಹನಗಳಿವೆ. ಆದರೆ ವಾಹನ ಚಾಲನೆಗೂ ಮುನ್ನ ಚಾಲನಾ ಪರವಾನಗಿ ಮತ್ತು ಸುರಕ್ಷತಾ ಕ್ರಮಗಳು ಅತ್ಯಂತ ಅಗತ್ಯ. ಹೆಲ್ಮೆಟ್ ಧರಿಸೋದು ಕೇವಲ ಕಾನೂನಿನ ಕಾರಣಕ್ಕಲ್ಲ, ನಿಮ್ಮ ಅಮೂಲ್ಯ ಜೀವ ಉಳಿಸಿಕೊಳ್ಳಲು. ಅಪಘಾತದಲ್ಲಿ ಕೈಕಾಲಿಗೆ ಚಿಕಿತ್ಸೆ ಸಾಧ್ಯವಾದರೂ ತಲೆಗೆ ಗಾಯವಾದರೆ ಜೀವ ಉಳಿಯೋದು ಕಷ್ಟ ಅಂತ ಆತಂಕ ವ್ಯಕ್ತಪಡಿಸಿದ್ರು. ಹೆಲ್ಮೆಟ್ ಧರಿಸದೆ ವಾಹನ ಚಾಲನೆ ಮಾಡಿದರೆ ದಂಡ ಹಾಗೂ ಕಠಿಣ ಕಾನೂನು ಕ್ರಮ ಎದುರಾಗಲಿದೆ ಅಂತ ಎಚ್ಚರಿಸಿದ ಅವರು, ಮೊದಲ ಬಾರಿ ದಂಡ, ಎರಡನೇ ಬಾರಿ ಡಬಲ್ ದಂಡ, ಮೂರನೇ ಬಾರಿ ಇನ್ನಷ್ಟು ಕಠಿಣ ಶಿಕ್ಷೆ ಅನಿವಾರ್ಯ. ಸಾವಿರ ರೂಪಾಯಿ ಹೆಲ್ಮೆಟ್ ನಿಮ್ಮ ಲಕ್ಷಾಂತರ ಮೌಲ್ಯದ ಜೀವವನ್ನು ಉಳಿಸಬಹುದು. ಪೊಲೀಸರೊಂದಿಗೆ ವಾಗ್ವಾದಕ್ಕೆ ಹೋಗದೆ ಕಾನೂನಿಗೆ ಸಹಕರಿಸಬೇಕು ಅಂತ ಮನವಿ ಮಾಡಿದರು. ಮೊಬೈಲ್ ಬಳಕೆ ಹಾಗೂ ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡುವ ಅಪಾಯಗಳ ಕುರಿತು ಮಾತನಾಡಿದ ಅವರು, ಮೊಬೈಲ್ನಲ್ಲಿ ಮಾತನಾಡ್ತಾ ಅಥವಾ ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡೋದು ಶಿಕ್ಷಾರ್ಹ ಅಪರಾಧ. ಇದು ನಿಮ್ಮ ಜೀವಕ್ಕೂ ಇತರರ ಜೀವಕ್ಕೂ ಅಪಾಯ. ಒಂದೇ ಜೀವನ, ಒಂದೇ ತಲೆ, ಅದನ್ನು ಕಳೆದುಕೊಳ್ಬೇಡಿ ಎಂದರು. ಅಪ್ರಾಪ್ತ ಮಕ್ಕಳಿಗೆ ವಾಹನ ನೀಡುವ ಕುರಿತು ಕಠಿಣ ಎಚ್ಚರಿಕೆ ನೀಡಿದ ಅವರು, ಹದಿನೆಂಟು ವರ್ಷ ತುಂಬದ ಮಕ್ಕಳಿಗೆ ವಾಹನ ನೀಡೋದು ದೊಡ್ಡ ತಪ್ಪು. ಅಪಘಾತವಾದರೆ ವಾಹನ ಮಾಲೀಕರ ಮೇಲೂ ಪ್ರಕರಣ ದಾಖಲಾಗ್ತದೆ. ಲಕ್ಷಾಂತರ ರೂಪಾಯಿ ಪರಿಹಾರ ಕಟ್ಟಬೇಕಾದ ಪರಿಸ್ಥಿತಿ ಉಂಟಾಗಬಹುದು ಅಂತ ತಿಳಿಸಿದರು. ವೃತ್ತ ನಿರೀಕ್ಷಕ ಆನಂದ್ ಮಾತನಾಡಿ, ಸಂಚಾರಿ ನಿಯಮಗಳು ದಂಡಕ್ಕಾಗಿ ಅಲ್ಲ, ಜೀವ ರಕ್ಷಣೆಗೆ. ಇತ್ತೀಚಿನ ಅಪಘಾತಗಳಲ್ಲಿ ಬಹುತೇಕ ವಾಹನಗಳಿಗೆ ಇನ್ಶೂರೆನ್ಸ್ ಇರಲಿಲ್ಲ. ಇನ್ಶೂರೆನ್ಸ್ ಇಲ್ಲದಿದ್ದರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಮಾಲೀಕರೇ ಭರಿಸಬೇಕಾಗ್ತದೆ. ರಸ್ತೆ ಎಡಭಾಗದಲ್ಲೇ ಚಾಲನೆ ಮಾಡಬೇಕು. ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಕಡ್ಡಾಯ ಅಂತ ಹೇಳಿದರು. ಜನವರಿ ತಿಂಗಳನ್ನು ರಸ್ತೆ ಸುರಕ್ಷತಾ ಮಾಸವಾಗಿ ಆಚರಿಸಲಾಗಿದ್ದು, ಇದು ಕೇವಲ ಒಂದು ತಿಂಗಳ ಕಾರ್ಯಕ್ರಮವಲ್ಲ, ಇಡೀ ವರ್ಷ ಪಾಲಿಸಬೇಕಾದ ನಿಯಮ. ನಿಯಮ ಉಲ್ಲಂಘಿಸಿದರೆ ಮುಲಾಜಿಲ್ಲದೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಶಿಡ್ಲಘಟ್ಟ ತಾಲೂಕಿನಲ್ಲಿ ಶೇಕಡ ನೂರರಷ್ಟು ಹೆಲ್ಮೆಟ್ ಮತ್ತು ದಾಖಲೆಗಳ ಅನುಸರಣೆ ಕಡ್ಡಾಯವಾಗಬೇಕು ಅಂತ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಸುಕನ್ಯಾ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ರಂಜಿತಾ ಎಸ್, ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಸಿಜಿ ಭಾಸ್ಕರ್, ನಗರ ಪೊಲೀಸ್ ಠಾಣೆ ಉಪನಿರೀಕ್ಷಕ ವೇಣುಗೋಪಾಲ್, ಗ್ರಾಮಾಂತರ ಪೊಲೀಸ್ ಠಾಣೆ ಉಪನಿರೀಕ್ಷಕ ಸತೀಶ್ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು, ವಕೀಲರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಗರದ ಎಲ್ಲ.
ಸರಳವಾಗಿದೆ. ಪ್ರತಿಯೊಬ್ಬರು ಮನೆಯಲ್ಲಿ ಒಂದು ದ್ವಿಚಕ್ರ ವಾಹನ, ಅಂದ್ರೆ ಒಂದು ಟೂ ವೀಲರ್ ಆದ್ರೂ ಇದ್ದೇ ಇದೆ. ನೀವಾಗ್ಲಿ, ನಿಮ್ಮ ಮನೆಯಲ್ಲಿ ಮಕ್ಕಳಾಗ್ಲಿ ಅಥವಾ ನಿಮ್ಮ ಸಂಬಂಧಿಕರಾಗ್ಲಿ ಬಳಸ್ತಾ ಇರ್ತೀರ. ಅದ್ರ ಜೊತೆಗೆ ಒಂದು ಕಾರು.
ಪ್ರತಿದಿನ ನೀವು ಬೆಳಗ್ಗೆ ಎದ್ರೆ ಸಂಜೆಗೆ ಮನೆಗೆ ಸೇರೋವರೆಗೂ ಆ ವಾಹನದ ಬಳಕೆ ಇದ್ದೇ ಇರುತ್ತೆ. ಒಂದು ದ್ವಿಚಕ್ರ ವಾಹನ ಅಥವಾ ಕಾರ್ನ ನೀವು ಬಳಸ್ತಾ ಇದ್ದೀರಾ ಅಂದ್ರೆ ಮಿನಿಮಮ್ ಅದಕ್ಕೆ ಬೇಕಾಗಿರುವಂತ ಕ್ವಾಲಿಫಿಕೇಶನ್ ಏನು? ಲೈಸೆನ್ಸ್ ಇಲ್ಲದೆ ನೀವು ಯಾವುದೇ ವಾಹನಗಳನ್ನ ಓಡಿಸತಕ್ಕದ್ದಲ್ಲ. ಒಂದು ಟೂ ವೀಲರ್ಗಳ ಬಳಸೋ ಸಂದರ್ಭದಲ್ಲಿ ಮುಖ್ಯವಾಗಿ ಬಳಸಬೇಕಾಗಿದ್ದೇನು? ಹೆಲ್ಮೆಟ್. ಹೆಲ್ಮೆಟ್ ಬಳಸೋದು ಕಾನೂನಿಗೆ ಹೆದರಿ ಅಲ್ಲ. ನಿಮ್ಮ ಜೀವ ಚೆನ್ನಾಗಿರ್ಬೇಕು, ನೀವು ವಾಪಸ್ ಮತ್ತೆ ಮನೆಗೆ ಹೋಗಿ ಸೇರ್ಬೇಕು, ನಿಮ್ಮ ಹೆಂಡತಿ ಮಕ್ಕಳ ಜೊತೆಗೆ ನೀವು ಜೀವನವನ್ನ ಮುಂದಿನ ದಿನನೂ ನಿರ್ವಹಿಸ್ಬೇಕು ಅಂದ್ರೆ ನೀವು ಹೆಲ್ಮೆಟ್ ಬಳಸಲೇಬೇಕು. ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಕೈ ಕಾಲಿಗೆ ಅಥವಾ ದೇಹದ ಇತರ ಭಾಗಗಳಿಗೆ ಏಟಾದಾಗ ಶಸ್ತ್ರಚಿಕಿತ್ಸೆನ ಆಪರೇಷನ್ ಮಾಡಿ ಸರಿಪಡಿಸ್ಬೋದು. ಆದ್ರೆ ಒಂದು ವೇಳೆ ತಲೆಗೆ ಏನಾದ್ರೂ ಏಟಾಯ್ತು ಅಂದ್ರೆ ಅದು ಮತ್ತೆ ಸರಿಪಡಿಸಕ್ ಆಗೋದಿಲ್ಲ. ತಲೆಗೆ ಏಟಾಗಿಯೇ ಜನಗಳು ಜೀವ ಕಳ್ಕೊತಾ ಇದ್ದಾರೆ. ತಲೆಗೆ ಏಟಾಗಿ ಇನ್ ಟೈಮಲ್ಲಿ ಅವ್ರಿಗೆ ಆಸ್ಪತ್ರೆಗೆ ಸೇರಿಸದೆ ರಕ್ತ ಹರಿದು ಬಿಟ್ಟು ರಸ್ತೆಯಲ್ಲೇ ಕೂಡ ಜನ ಜೀವ ಕಳ್ಕೊಂಡಿದ್ದಾರೆ. ಹಾಗಾಗಿ ಪೊಲೀಸು ಇತ್ತೀಚಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಎಲ್ಲಾ ತಾಲೂಕುಗಳು ಡಿಸ್ಟಿಕ್ ಅಲ್ಲಿ ಹೆಲ್ಮೆಟ್ ಕಡ್ಡಾಯ ಮಾಡಿದ್ದಾರೆ. ಪೊಲೀಸರ ಜೊತೆ ಜಗಳ ಆಡೋದು, ಕಿತ್ತಾಡೋದು, ನಾವ್ ಎಲ್ಗೋ ಹೋಗಿದ್ವಿ, ಆ ತರಕಾರಿ ತರಕ್ ಬಂದಿದ್ವಿ, ಮಕ್ಳು ಸ್ಕೂಲಿಗೆ ಬಿಡಕ್ ಬಂದಿದ್ವಿ, ಮರ್ತ್ಬಿಟ್ವಿ, ಇದೆಲ್ಲ ಕಾರಣಗಳಲ್ಲ. ನೀವು ಹೆಲ್ಮೆಟ್ ಬಳಸ್ಬೇಕು ಅಂದ್ರೆ ಕಾನೂನು ಪ್ರಕಾರ ಬಳಸಲೇಬೇಕು. ಬಳಸ್ಲಿಲ್ಲ ಅಂದ್ರೆ ದಂಡ. ಒಂದ್ ಸತಿಗೆ ಮಿನಿಮಮ್ ದಂಡ, ಎರಡನೇ ಸತಿಗೆ ಅದಕ್ಕಿಂತ ಡಬಲ್ ದಂಡ ಬೀಳುತ್ತೆ, ಮೂರನೇ ಸತಿಗೆ ಶಿಕ್ಷೆ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀವಿ, ಹೆಲ್ಮೆಟ್ ಕಡ್ಡಾಯ ಆಗಿರೋದ್ರಿಂದ ನಿಮ್ಮ ಸೇಫ್ಟಿಗೋಸ್ಕರ, ನಿಮ್ಮ ಜೀವ ಚೆನ್ನಾಗಿರ್ಬೇಕು ಅಂದ್ರೆ ನಿಮ್ಮ ಮನೆಯಲ್ಲಿ ಯಾರೇ ದ್ವಿಚಕ್ರ ವಾಹನ ಬಳಸ್ತಾ ಇದ್ದೀರಾ ಟೂ ವೀಲರ್ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಸಾವಿರಾರು ರೂಪಾಯಿ ಎಲ್ಲೋ ತಿಂದು ತೇಗ್ಬಿಡ್ತೀವಿ ನಾವು ಹೋಟ್ಲಿಗೋ ಮತ್ತೊಂದಕ್ಕೋ ಮಕ್ಳು ಮರಿಗೋ ಏನೋ ತಗೊಂಡೋಗಿ ಕೊಡೋದಕ್ಕೋ. ಒಂದ್ ಎಂಟ್ನೂರಿಂದ ಸಾವಿರ ರೂಪಾಯಿ ಕೊಟ್ರೆ ಒಳ್ಳೆ ಹೆಲ್ಮೆಟ್ ಅಂತೂ ನಿಮ್ ಜೀವ ಉಳಿಸುವಂಥದ್ದು ಸಿಕ್ಕೇ ಸಿಗುತ್ತೆ. ದಯವಿಟ್ಟು ಅದನ್ನ ಬಳಸಕ್ ಪ್ರಯತ್ನ ಮಾಡಿ. ಪೊಲೀಸರ ಜೊತೆ ವಾಗ್ವಿವಾದ ಜಗಳ ಮಾಡಕ್ ಹೋಗ್ಬೇಡಿ. ಪೊಲೀಸರಿಗೆ ಸಹಕಾರ ಕೊಡಿ. ನಿಮ್ಮ ಜೀವ ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೇನೆ ಪೊಲೀಸರು ಕೂಡ ಆ ಒಂದು ಕಾನೂನ ಸ್ಟ್ರಿಕ್ಟ್ ಸೆನ್ಸ್ ಜಾರಿಗೆ ತರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಎರಡನೇದಾಗಿ, ಮೊಬೈಲ್ನ ಈ ತರ ಕಿವಿ ಹತ್ರ ಇಟ್ಕೊಂಡು ಗಾಡಿ ಓಡಿಸೋದು, ಮೊಬೈಲಲ್ಲಿ ಮಾತಾಡ್ತಾ ಮಾತಾಡ್ತಾ ಕಾರ್ನ ಚಾಲನೆ ಮಾಡೋದು, ನಿಮ್ಮ ವೆಹಿಕಲ್ಗಳನ್ನ ಚಾಲನೆ ಮಾಡೋದು, ಇದು ಕೂಡ ಶಿಕ್ಷಾರ್ಹ ಅಪರಾಧ. ಇದು ಕೂಡ ಮಾಡಬಾರ್ದು. ಇದರಿಂದ ನಿಮ್ಮ ಸೇಫ್ಟಿ ಹಾಳಾಗೋದಲ್ಲದೆ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರೋರು, ಬೇರೆ ವಾಹನದವ್ರಿಗೆ ನೀವು ಆ ಮೊಬೈಲ್ ಅಲ್ಲಿ ಮಾತಾಡ್ತಾ ಜ್ಞಾನದಲ್ಲಿ ಮೊಬೈಲ್ ಎಲ್ಲ ಬಿದ್ದೋಗುತ್ತೆ ಅನ್ನೋ ನೆಪದಲ್ಲೋ, ಮೊಬೈಲ್ ಅಲ್ಲಿ ಏನೋ ಮಾತಾಡ್ತಾ ಇರೋ ಅನ್ನೋ ಜ್ಞಾನದಲ್ಲಿ ತಗೊಂಡೋಗಿ ನೀವು ಆಕ್ಸಿಡೆಂಟ್ ಮಾಡೋದಕ್ಕೂ ನಿಮ್ಗೆ ಪರಿಜ್ಞಾನ ಇರೋದಿಲ್ಲ. ಸಾಕಷ್ಟು ಜನ ನಾನು ಇಲ್ಲಿ ರೋಡಲ್ಲಿ ಓಡಾಡುವಾಗ ನೋಡ್ತಾ ಇರ್ತೀನಿ. ಕೆಲವೊಂದ್ಸಲ ನಾನೇ ನಿಲ್ಸಿ ಹೇಳಿದ್ದೀನಿ, ಮೊಬೈಲ್ನ ನೀವು ಮಾತಾಡ್ಬೇಕು ಅಂತ ಅವಶ್ಯಕತೆ ಇದ್ರೆ ಗಾಡಿನ ಸೈಡಿಗೆ ಹಾಕಿ ಎರಡ್ ನಿಮಿಷ ನಿಂತ್ಕೊಂಡು ಮಾತಾಡಿ, ಇಲ್ಲ ಅಂದ್ರೆ ಹ್ಯಾಂಡ್ ಫ್ರೀ ಅಂತ ಬರುತ್ತೆ, ಕಿವಿಗೆ ಹಾಕೊಂಡು ಮಾತಾಡೋಂತ ಅಂತವನ್ನ ಬಳಸಿ ಬಳಸ್ಕೊಂಡು ಮೊಬೈಲ್ ಮಾಡಿ. ನಿಮ್ ಜೀವ, ನಿಮ್ ಕೈ ಕಾಲು, ಮನುಷ್ಯನ್ಗೆ ಒಂದೇ ಸತಿ ತಾನೆ ಜೀವನ ಬರೋದು. ಏನು ಒಂದೊಂದು ಎರಡೆರಡು ಸತಿ ಕೊಡ್ತಾನೆ ದೇವ್ರು? ಕೈ ಕಾಲು ಎರಡೆರಡು ಸತಿ ಕೊಡಕ್ ಸಾಧ್ಯನಾ? ತಲೆ ಎರಡೆರಡು ಸತಿ ಕೊಡಕ್ ಸಾಧ್ಯನಾ? ಇಲ್ಲ ತಾನೆ. ಮತ್ತೆ ನಿಮ್ ಜೀವನ ನೀವು ಉಳಿಸ್ಕೊಳ್ರಿ.
ರಸ್ತೆಯಲ್ಲಿ ನೀವು ವಾಹನಗಳು ಚಾಲನೆ ಮಾಡುವಾಗ ನಿಮ್ ಜೀವದ ಬಗ್ಗೆ ಅಲ್ದೇನೆ ರಸ್ತೆಯಲ್ಲಿ ನಡ್ಕೊಂಡು ಹೋಗೋ ಸ್ಕೂಲ್ ಮಕ್ಕಳಾಗಿರ್ಬೋದು, ವಯಸ್ಸಾದವರಾಗಿರ್ಬೋದು, ಅಥವಾ ಯಾರಾದ್ರೂ ಟೂ ವೀಲರ್ ಹೋಗ್ತಾ ಇರೋರು ಆಗಿರ್ಬೋದು, ಅವ್ರ ಎಲ್ಲರದ್ದು ಜೀವ ತಾನೆ. ಅವರು ಯಾರಿಗೋ ತಂದೆನೋ ತಾಯಿನೋ ಅಣ್ಣನೋ ತಮ್ಮನೋ ಮಗ ಅವನು ದುಡ್ದು ತಗೊಂಡೋಗಿ ಅವ್ರ ಮನೆಗೆ ಕೊಡ್ಬೇಕಾಗಿರುತ್ತೆ. ನೀವು ಎಲ್ಲಾರು ತಗೊಂಡೋಗಿ ಗುದ್ಬಿಟ್ಟು ಕೈಕಾಲು ಮುರಿದ್ಬಿಟ್ಟು ಅಥವಾ ಜೀವ ತೆಗೆದ್ಬಿಟ್ರೆ ಅವ್ರ ಮನೆ ಗತಿ ಏನಾಗಬೇಕು? ಇಲ್ಲ ನೀವೇನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡು ಬಿದ್ದೋಗ್ಬಿಟ್ಟು ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ಮನೆ ಗತಿ ಏನಾಗಬೇಕು? ನಿಮ್ಮ ಹೆಂಡತಿ ಮಕ್ಳು ಎಲ್ಲಿಗೆ ರಸ್ತೆಗೆ ಹೋಗ್ಬೇಕಾ? ಮೂರನೇದಾಗಿ ಕುಡಿದ್ಬಿಟ್ಟು ಗಾಡಿ ಓಡಿಸೋದು, ಇದಂತೂ ದೊಡ್ಡ ಅಪರಾಧ. ಮಿನಿಮಮ್ ಹತ್ತು ಸಾವಿರ ರೂಪಾಯಿ ಮೊದಲನೇ ಸತಿಗೆ, ಎರಡನೇ ಸತಿಗೆ ಡಬಲ್, ಮೂರನೇ ಸತಿಗೆ ಜೈಲ್. ರೆಕಾರ್ಡ್ ಇರುತ್ತೆ. ನೀವು ಏನ್ ನೀವು ಒಂದ್ಸತಿ ಸಿಗಾಕೊಂಡ್ರೆ ಇನ್ನೊಂದ್ಸತಿ ಸಿಗಾಕಣಲ್ಲ ಅಂತೇನಿಲ್ಲ, ಎಲ್ಲ ಆನ್ಲೈನ್ ಆಗೋಗಿರೋದ್ರಿಂದ ಪ್ರತಿಯೊಂದಕ್ಕೂ ರೆಕಾರ್ಡ್ ಇರುತ್ತೆ. ಹಾಗಾಗಿ ರಸ್ತೆಯಲ್ಲಿ ನೀವು ವಾಹನ ಚಾಲನೆ ಮಾಡ್ತಾ ಇರುವಾಗ ಇನ್ನೊಬ್ರು ಜೀವದ ಬಗ್ಗೆನೂ ಗಮನ ಇಡಿ, ನಿಮ್ ಜೀವದ ಬಗ್ಗೆನೂ ಗಮನ ಇಡಿ. ನಿಮಗೋಸ್ಕರ ನಿಮ್ಮ ಹೆಂಡತಿ ಮಕ್ಕಳು, ನಿಮ್ಮ ಅಪ್ಪ ಅಮ್ಮ ಮನೇಲಿ ಕಾಯ್ತಾ ಇದ್ದಾರೆ ಅಂತ ಪರಿಜ್ಞಾನ ಇಟ್ಕೊಂಡು ಮನೆಯಿಂದ ಹೊರಡಿ. ಹೆಲ್ಮೆಟ್ ಬಳಸಿ, ಲೈಸೆನ್ಸ್ ಇಲ್ಲದೆ ಗಾಡಿ ಓಡಿಸ್ಬೇಡಿ, ಮತ್ತೆ ಕುಡಿದ್ಬಿಟ್ಟು ಗಾಡಿ ಓಡಿಸ್ಬೇಡಿ, ಮತ್ತೆ ರೋಡಲ್ಲಿ ವೀಲಿಂಗ್ ವಗೇರೆಗಳು ನಿಮ್ಮ ಮಕ್ಕಳು ನಿಮ್ಮ ಸಂಬಂಧಿಕರು ಮಾಡ್ತಾ ಇದ್ರೆ ತಲೆ ಮೇಲೆ ತಟ್ಬಿಟ್ಟು ಬುದ್ಧಿ ಹೇಳಿ, ಅಂತ ಮಕ್ಳಿಗೆ ಕೊಡಬೇಡಿ ಗಾಡಿಗಳನ್ನ. ಮತ್ತೆ ಇನ್ಸೂರೆನ್ಸ್ ಇಲ್ಲದೆ ಗಾಡಿನ ಹೊರಗಡೆ ತರಬೇಡಿ. ನೀವೇನಾದ್ರೂ ಆಕ್ಸಿಡೆಂಟ್ ಮಾಡಿದ್ರೆ ಅಥವಾ ನಿಮ್ಮ ಮಕ್ಕಳು ಯಾರೋ ಅಣ್ಣ ತಮ್ಮನ್ ತಗೊಂಡೋಗಿ ಆಕ್ಸಿಡೆಂಟ್ ಮಾಡಿದ್ರೆ ಇನ್ಸೂರೆನ್ಸ್ ಇಲ್ದಿರೋ ಗಾಡಿಯಲ್ಲಿ ಲೈಸೆನ್ಸ್ ಇದ್ರೂ ಪರಿಹಾರ ನೀವೇ ಕಟ್ಟಬೇಕಾಗತ್ತೆ. ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಲಕ್ಷಾಂತರ ರೂಪಾಯಿ ಬರುತ್ತೆ ಪರಿಹಾರ. ನಾವು ನೋಡಿದೀವಿ ಕೋರ್ಟ್ಗಳಲ್ಲಿ. ಅವನಿಗೆ ಬೆಳಗ್ಗೆ ಹೋದ್ರೆ ಮುನ್ನೂರು ರೂಪಾಯಿ ಸಂಪಾದನೆ ಆಗೋದಿಲ್ಲ. ಅವನಿಗೆ ಕೋರ್ಟ್ ಏನಾದ್ರೂ ಇಪ್ಪತ್ತು ಲಕ್ಷ ದಂಡ ಕಟ್ಟಪ್ಪ ಅವ್ರಿಗೆ, ತೀರೋಗಿರೋರ್ ಮನೆಯವ್ರಿಗೆ ಎಲ್ಲಿಂದ ತರ್ತಾನೆ ಇಪ್ಪತ್ತು ಲಕ್ಷ ಅವನು? ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಇವೆಲ್ಲ ಸೇಫ್ಟಿ ಮೆಜರ್ಮೆಂಟ್ಗೋಸ್ಕರ ಈ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದೀವಿ, ಬಳಸ್ಕೊಳ್ಳಿ. ಮತ್ತೆ ಚಿಕ್ಕ ಮಕ್ಳ ಕೈಯಲ್ಲಿ ಗಾಡಿಗಳನ್ನ ನಿಮ್ಮ ಮನೇಲಿ ಕೊಡಬೇಡಿ ದಯವಿಟ್ಟು. ಇದೊಂದು ಮಾತ್ರ ನಾನು ಸಾಕಷ್ಟು ಈ ಊರಲ್ಲಿ ನೋಡ್ತೀನಿ. ಇನ್ನು ಹದಿನೆಂಟು ವರ್ಷ ಮಕ್ಳಿಗೆ ಆಗಿರಲ್ಲ, ಸ್ಕೂಲ್ಗೋ ಕಾಲೇಜ್ಗೋ ಅಂಗಡಿಗೋ ಹೋಗುವಾಗ ಇಬ್ಬಿಬ್ರು ಮೂರ್ ಮೂರ್ ಜನನ ಕೂರ್ಸ್ಕೊಂಡು ಆ ಮಕ್ಳು ಗಾಡಿ ಓಡಿಸ್ತಾ ಇರ್ತಾರೆ. ಮಕ್ಳಿಗೆ ಏನಾದ್ರೂ ಗಾಡಿ ಕೊಟ್ಟು ಅವ್ರು ಅಪಘಾತ ಮಾಡಿದ್ರೆ, ಅನಾಹುತ ಮಾಡಿದ್ರೆ ಮಕ್ಳು ಅಷ್ಟೇ ಅಲ್ಲ ಅವ್ರು ಜೈಲಿಗೆ ಹೋಗೋದು, ಯಾರ ಹೆಸರಲ್ಲಿ ಗಾಡಿ ಇರುತ್ತೆ, ಯಾರು ಓನರ್ ಇರ್ತಾನೆ ಅವನ ಮೇಲೂ ಕೇಸ್ ರಿಜಿಸ್ಟರ್ ಆಗುತ್ತೆ ಕಾನೂನು ಪ್ರಕಾರ, ಅವನು ಕೂಡ ಜೈಲು ಅನುಭವಿಸ್ಬೇಕಾಗುತ್ತೆ. ಅದ್ರ ಜೊತೆಗೆ ಯಾರಿಗಾದ್ರೂ ಏಟಾಗಿ ಹೆಚ್ಚು ಕಡಿಮೆ ಆಗಿದ್ರೆ ನಾನು ಹೇಳಿದ್ನಲ್ಲ ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ನಲ್ವತ್ತು ಲಕ್ಷ ಕೋರ್ಟ್ ಏನಾದ್ರೂ ಪರಿಹಾರ ಆದೇಶ ಮಾಡಿದ್ರೆ ನಿಮ್ ಮನೆ ಮಾರಾಟ ಮಾರಿದ್ರು ಕಟ್ಟಕ್ಕಾಗಲ್ಲ. ಹಾಗಾಗಿ ಈ ವಿಚಾರದಲ್ಲಿ ಸ್ವಲ್ಪ ಗಮನ ಹರಿಸ್ಕೊಂಡು ದಯವಿಟ್ಟು ಮಕ್ಳ ಕೈಯಲ್ಲಿ, ಮಕ್ಳು ನಿಂತಿದ್ದೀರಾ, ನೀವಿಗೂ ಹೇಳ್ತಾ ಇದ್ದೀನಿ, ಸ್ಕೂಲ್ ಮಕ್ಳು, ಕಾಲೇಜ್ ಮಕ್ಳು, ಟೂ ವೀಲರ್ಗಳನ್ನ ಕಾರ್ಗಳನ್ನ ನೀವು ಲೈಸೆನ್ಸ್ ಇಲ್ಲದೆ ಬಳಸಕ್ಕೆ ಅಧಿಕಾರ ಇಲ್ಲ, ಬಳಸಬೇಡಿ. ಹದಿನೆಂಟು ವರ್ಷ ತುಂಬಬೇಕು. ಹದಿನೆಂಟು ವರ್ಷ ತುಂಬಿದ್ಮೇಲೆ ನಿಮ್ಮ ತಂದೆ ತಾಯಿ ಮೂಲಕ ಹೋಗಿ ಲೈಸೆನ್ಸ್ ಪಡ್ಕೊಂಡು ಅನಂತರ ನೀವು ಗಾಡಿಗಳನ್ನ ಓಡಿಸಿ. ಅವಶ್ಯಕತೆ ಇದ್ರೆ ನಿಮ್ಮ ತಂದೆ ತಾಯಿನ ದೊಡ್ಡವ್ರನ್ನ ಕರ್ಕೊಂಡು ಹೋಗಿ ಆ ಗಾಡಿಗಳನ್ನ ಬಳಸಿ ಅವ್ರ ಮೂಲಕ. ಬಟ್ ನೀವು ಸ್ವಂತ ಓಡ್ಸಕ್ ಹೋಗ್ಬೇಡಿ. ನೀವು ದೊಡ್ಡವರಾದ್ರೂ ಕೂಡ ಗಮನ ಹರಿಸ್ಬೇಕು. ಮಕ್ಳು ಕೇಳಿದ್ರು ಅಂತ ಗಾಡಿ ಕೊಡ್ಸೋದು, ಸ್ಕೂಲಿಗೆ ಹೋಗ್ತಾನೆ ಕಾಲೇಜಿಗೆ ಹೋಗ್ತಾನೆ ಅಂತ ಬಿಟ್ಬಿಡೋದು, ಅವ್ನ್ ಏನ್ ಮಾಡ್ತಾವನೆ ಅಂತ ನೋಡದೇ ಇರೋದು, ಇದೆಲ್ಲ ಕೂಡ ನಿಮ್ಗೂ ಕೂಡ ಜವಾಬ್ದಾರಿ ಕೊಡುತ್ತೆ, ನಿಮ್ಮೇಲೂ ಕೂಡ ಅಪರಾಧ ಅಂತ ಹೇಳ್ಬಿಟ್ಟು ಕಾನೂನು ಕ್ರಮ ಕೈಗೊಳ್ಳುತ್ತೆ.
ಸಂಚಾರಿ ನಿಯಮಗಳು ಪಾಲಿಸಬೇಕಾಗಿಲ್ಲ ನಿಮ್ಮ ಜೀವಕ್ಕೆ ಮತ್ತೆ ನಿಮ್ಮ ಬೇರೆ ಇತರ ಜೀವಗಳಿಗೆ. ಯಾಕೆಂದ್ರೆ ಅವರು ಸಾರ್ವಜನಿಕರು ನೀವು ಕರೆಕ್ಟಾಗಿ ಹೋಗ್ಬೇಕಾದ್ರೆ ಆಪೋಸಿಟ್ ಅವ್ರು ಕೆಲವು ಟೈಮಲ್ಲಿ ಬಂದು ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರ್ತದೆ. ಇಬ್ರು ನಾವು ಕರೆಕ್ಟಾಗಿ ಹೋಗ್ಬೇಕಾದ್ರೆ ಯಾವುದೇ ರೀತಿಯ ಅಪಘಾತಗಳಾಗೋದಿಲ್ಲ. ನಾನು ಸಾಹೇಬ್ರು ಹೇಳ್ದಂಗೆ ಇನ್ಶೂರೆನ್ಸ್ ಆಗಿರ್ಬೋದು ಅಥವಾ ಇತರೆ ದಾಖಲಾತಿಗಳು, ಯಾಕೆಂದ್ರೆ ಇನ್ಶೂರೆನ್ಸ್ ಆಕ್ಸಿಡೆಂಟ್ ನಾನು ಈಗ ಬಂದು ಸುಮಾರು ಒಂದೂವರೆ ಎರಡು ತಿಂಗಳಾಗ್ತಾ ಇದೆ. ಹೆಚ್ಚು ಕಮ್ಮಿ ಒಂದು ಏಳರಿಂದ ಎಂಟು ಫ್ಯಾಟಲ್ ಅಂದ್ರೆ ಸಾವು ಸಂಭವಿಸ್ತದೆ. ಈ ಸಾವು ಸಂಭವಿಸಿದ್ರಲ್ಲಿ ಸುಮಾರು ನಾಲ್ಕರಲ್ಲಿ ನಾಲ್ಕು ಐದು ಇದರಲ್ಲಿ ಇನ್ಶೂರೆನ್ಸ್ ಇಲ್ಲ. ಹಾಗೆ ಹೇಳ್ದಂಗೆ ಸಾಹೇಬ್ರು ಹೇಳ್ದಂಗೆ ಸುಮಾರು ಒಂದು ಹದಿನೈದು ಇಪ್ಪತ್ತು ಲಕ್ಷ, ಈಗ ನೀವು ಹದಿನೈದು ಇಪ್ಪತ್ತು ಲಕ್ಷ ನೀವು ಅದನ್ನ ಅವ್ರಿಗೆ ಇನ್ಶೂರೆನ್ಸ್ ಇಲ್ಲ ಅಂದ್ರೆ ನೀವು ಕೈಯಿಂದ ಕಟ್ಕೊಡ್ಬೇಕಾಗ್ತದೆ, ಓನರ್ ಯಾರು ಇರ್ತಾರೆ ಅವರು. ಇಲ್ಲ ಅಂದ್ರೆ ಸುಮ್ಮನೆ ಅನ್ನೆಸರಿ ಕೊನೆಗೆ ಏನು ಇಲ್ಲ ಅಂದ್ರೆ ನಿಮ್ಮ ಆಸ್ತಿನಾದ್ರೂ ಮುಟ್ಗೋಲು ಹಾಕೊಂಡು ಅವ್ರಿಗೆ ಪರಿಹಾರ ಕೊಡ್ಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ವಾಹನವನ್ನು ತೆಗಿಬೇಕಾದ್ರೆ ಸಂಬಂಧಪಟ್ಟ ದಾಖಲಾತಿಗಳಾಗಿರ್ಬೋದು, ಹೆಲ್ಮೆಟ್ ಆಗಿರ್ಬೋದು, ಆ ಥರ ಇತರೆ ಸುರಕ್ಷತಾ ಕ್ರಮಗಳು, ಮತ್ತೆ ನೀವು ಓಡಿಸುವಂತ ವೇಳೆಯಲ್ಲಿ ರಸ್ತೆ ಎಡಭಾಗದಲ್ಲಿ, ಯಾಕೆಂದ್ರೆ ನೀವು ರಸ್ತೆ ಇದೆ ಅಂತ ಹೇಳ್ಬಿಟ್ಟು ಅಗಲ ಇರ್ಬೋದು, ಆದ್ರೂ ನೀವು ರಸ್ತೆ ಎಡಭಾಗದಲ್ಲೇ ಹೋಗ್ಬೇಕೇ ಹೊರತು ನೀವು ರಸ್ತೆ ಮಧ್ಯಭಾಗ ಅಥವಾ ಬಲಭಾಗದಲ್ಲಿ ಹೋದ್ರೆ ಅಪಘಾತಗಳು ಸಂಭವಿಸೋದು ಸ್ವಾಭಾವಿಕ. ಹಾಗಾಗಿ ಯಾವುದೇ ರೀತಿಯ ನೀವು ಹೆಲ್ಮೆಟ್ನ ಧರಿಸೋದು ಕಂಪಲ್ಸರಿ. ಈಗ ಏನ್ ಮಾಡಿದೀವಿ, ಈ ಈ ತಿಂಗಳು ವಿಶೇಷವಾಗಿ ಜನವರಿ ತಿಂಗಳಲ್ಲಿ ರಸ್ತೆ ಸುರಕ್ಷತಾ ಮಾಸ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಪೊಲೀಸ್ ಇಲಾಖೆ ಮತ್ತು ಎಲ್ಲಾ ಇಲಾಖೆ ಬೇರೆ ಬೇರೆ ಇಲಾಖೆಗಳಿಂದ ಇದನ್ನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹಕಾರ ಕೊಡ್ತೀರಿ. ಬರೀ ಇದೊಂದು ತಿಂಗಳ, ಈ ಒಂದು ತಿಂಗಳು ಮಾತ್ರ ಅಲ್ಲ, ಇಡೀ ವರ್ಷ ಅಥವಾ ಪ್ರತಿದಿನ ನಾವು ವಾಹನ ತೆಗೆದು ಆಚೆ ಬರ್ಬೇಕಾದ್ರೆ ಸುರಕ್ಷತಾ ಕ್ರಮಗಳು ಸ್ವಲ್ಪ ಗಮನ ಇರಲಿ. ಯಾವುದೇ ಕಾರಣಕ್ಕೂ ವೈಲೇಷನ್ ಆದ್ರೆ ಮುಲಾಜಿಲ್ದೆ ಅವ್ರ ಮೇಲೆ ಕಾನೂನು ಕ್ರಮ ಆಗ್ತದೆ. ನಾವು ಇಲ್ಲಿ ಪ್ರತಿದಿನ ನೋಡ್ತಾ ಇದೀವಿ. ಸಾಹೇಬ್ರು ಹೇಳ್ದಂಗೆ ನಾನು ತರಕಾರಿಗೆ ಹೋಗಿದ್ದೆ ಅಥವಾ ಮಾರ್ಕೆಟ್ಗೆ ಹೋಗಿದ್ದೆ ಅಥವಾ ಗೂಡು ಮಾರ್ಕೆಟ್ಗೆ ಹೋಗಿದ್ದೆ ಅಥವಾ ಮಕ್ಕಳನ್ನ ಬಿಡಕ್ ಹೋಗಿದ್ದೆ ಅಥವಾ ಹೊಲಕ್ಕೆ ಹೋಗ್ತಾ ಇದ್ದೀನಿ, ಇದು ನೆಪ ಅಲ್ಲ. ಹಾಗಾದ್ರೆ ನಿಮ್ಮ ಹೊರಗಡೆ ಬಂದಾಗ, ರಸ್ತೆಯಲ್ಲಿ ಬಂದಾಗ ನೀವು ತರಕಾರಿ ತರಕ್ ಹೋದಾಗ ಏನೋ ಅಪಘಾತ ಆದ್ರೆ ಸಾಯ್ಲಿಕ್ಕಿಲ್ವಾ ಅಥವಾ ಅಪಘಾತ ಕೈಯೋ ಕಾಲ ಮುರಿಯೋದಿಲ್ವಾ? ಕಾಮನ್ ಹಾಗೇ ಆಗುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರಲ್ಲೂ ಮತ್ತೆ ಮನವಿ ಮತ್ತೆ ಎಚ್ಚರಿಕೆ ಇದೆ. ಯಾಕೆಂದ್ರೆ ನಿಮ್ಗೆ ಮನವಿ ಮಾಡಿ ಮಾಡಿ ತುಂಬಾ ದಿನಗಳಾಗಿದೆ. ಲಾಸ್ಟ್ ಒಂದು ತಿಂಗಳೆಲ್ಲ ಹೆಚ್ಚು ಕಮ್ಮಿ ನಾವು ಒಂದು ತಿಂಗಳಿಂದನೂ ನಾವು ಇದ್ರ ಬಗ್ಗೆ ಅರಿವು ಮೂಡಿಸಿದೀವಿ. ಕೆಲವರಿಗೆ ನಿಲ್ಲಿಸಿ ವಾರನ್ ಮಾಡಿದೀವಿ, ಕೆಲವರಿಗೆ ಗುಲಾಬಿ ಕೊಟ್ಟಿದೀವಿ, ಕೆಲವರಿಗೆ ಹೆಲ್ಮೆಟ್ ಕೊಟ್ಟಿದ್ದಾರೆ. ಆದ್ರೂ ಸಮೇತ ಇನ್ನೂ ಸುಧಾರಣೆ ಆಗ್ತಾ ಇಲ್ಲ. ಸುಮಾರು ಒಂದು ನಲ್ವತ್ತ ಐವತ್ತು ಪರ್ಸೆಂಟ್ ಮಾತ್ರ ಹೆಲ್ಮೆಟ್ ಯೂಸ್ ಮಾಡ್ತಿದ್ದಾರೆ. ರಿಮೈನಿಂಗ್ ಒಂದು ಐವತ್ತು ಪರ್ಸೆಂಟ್ ಇನ್ನೂ ಹೆಲ್ಮೆಟ್ ಯೂಸ್ ಮಾಡ್ತಾ ಇಲ್ಲ. ನಾನು ಹೆಲ್ಮೆಟ್ ಇದೊಂದೇ ಅಲ್ಲ, ಫೋರ್ ವೀಲರ್ ಸಮೇತ ಸೀಟ್ ಬೆಲ್ಟ್, ಯಾಕಂದ್ರೆ ಸೀಟ್ ಬೆಲ್ಟ್ ಹಾಕೋದ್ರಿಂದ ನಿಮಗೆ ಸೇಫ್ಟಿ ಇರ್ತದೆ. ಒಂದು ವೇಳೆ ಅಪಘಾತ ಆದ್ರೂ ಸಮೇತ ಸೀಟ್ ಬೆಲ್ಟ್ ಇರೋದ್ರಿಂದ ನೀವು ಅಪಘಾತದಿಂದ ಸ್ವಲ್ಪ ಮಿನಿಮಮ್ ಸ್ವಲ್ಪ ಆದ್ರೂ ಅದನ್ನ ಸೇಫ್ ಆಗ್ಬೋದು. ಯಾಕೆಂದ್ರೆ ನಿಮ್ಮ ತಲೆ ಅಥವಾ ಬೇರೆ ಭಾಗಕ್ಕೆ ಇಮಿಡಿಯೇಟ್ ಆಗಿ ಇದಾಗೋ ಬದಲು ಸ್ವಲ್ಪ ತಡೆಗಟ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ, ಜೊತೆಗೆ ಟ್ರ್ಯಾಕ್ಟರ್ಗಳು, ಯಾಕೆಂದ್ರೆ ವಿಶೇಷವಾಗಿ ಈ ಹಳ್ಳಿ ಕಡೆ ಟ್ರ್ಯಾಕ್ಟರ್ಗಳು, ಟ್ರ್ಯಾಕ್ಟರ್ಗಳಲ್ಲಿ ಅದು ದಾಖಲಾತಿಗಳೇ ಇರೋದಿಲ್ಲ. ಒಂದು ಆರ್ ಸಿ ಒಂದು ತಗೊಂಡಾಗ ಒರಿಜಿನಲ್ ಬಿಟ್ರೆ ಅದ್ರ ಮತ್ತೆ ಏನಾಗಿದೆ, ಫಿಟ್ನೆಸ್ ಆಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು, ಅದು ಏನು ರಿನ್ಯೂವಲ್, ಅದ್ರ ಬಗ್ಗೆ ಗಮನನೇ ಇರೋದಿಲ್ಲ. ಕೇಳಿದ್ರೆ ನಾವು ರೈತರು ಅಂತೀರಿ. ರೈತರಿಗೆ ಬೇರೆ ಕಾನೂನಿಲ್ಲ ಅಥವಾ ಬೇರೆ ಸಾಮಾನ್ಯರಿಗೊಂದು ಕಾನೂನು ಇಲ್ಲ, ಎಲ್ಲರಿಗೂ ಒಂದೇ ಇದೆ. ರೈತರಿಗೆ ವಿಶೇಷವಾಗಿ ಅದನ್ನ ರೈತರಿಗೋಸ್ಕರ ಟ್ರ್ಯಾಕ್ಟರ್ ಮಾಡಿದ್ದಾರೆ, ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಅದು ಆದ್ರೂ ದಾಖಲಾತಿಗಳು ಅನ್ನೋದು ಒಂದು ಮುಖ್ಯವಾಗಿರ್ತದೆ. ಅದನ್ನು ಕಂಪಲ್ಸರಿ ನಾವು ಮಾಡ್ತಿದೀವಿ, ಮತ್ತೆ ಮುಂದೆನೂ ಮಾಡ್ತೀವಿ.
ನಮ್ಮ ನ್ಯಾಯಾಧೀಶ ಹೇಳ್ದಂಗೆ ಮುಲಾಜಿಲ್ಲದೆ ಕಾನೂನು ಕ್ರಮ ಜರುಗಿಸ್ತೀವಿ. ಜೊತೆಗೆ ನಿಮಗೆ ಇದೊಂದು ಎಚ್ಚರಿಕೆ ಆದ ತಿಳ್ಕೊಳ್ಳಿ. ಮತ್ತೆ ಮಾಧ್ಯಮ ಮುಖಾಂತರ ನಾವು ಎಲ್ಲ ಸಾರ್ವಜನಿಕರಿಗೂ ಇದೊಂದು ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ನೂರಕ್ಕೆ ನೂರು ಪರ್ಸೆಂಟು ದಾಖಲಾತಿಗಳು ಮತ್ತು ಹೆಲ್ಮೆಟ್ ಕಂಪಲ್ಸರಿ ಆಗಲೇಬೇಕು. ಹಳ್ಳಿ ಕಡೆ ಆಗಿರ್ಬೋದು, ಟೌನಲ್ಲಿ ಆಗಿರ್ಬೋದು, ಇದು ಮಾಡ್ತೀರಿ, ಇದಕ್ಕೆ ಸಹಕಾರ ನೀಡ್ತೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಾಧಿಕಾರ ಚಿಕ್ಕಬಳ್ಳಾಪುರ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಕೀಲರ ಸಂಘ, ಪೊಲೀಸ್ ಇಲಾಖೆ, ಪ್ರಾದೇಶಿಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಶ್ರೀಮತಿ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇನೆ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಸ್ವಾಗತವನ್ನು ಕೋರುತ್ತೇನೆ ಹಾಗೂ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಶುಭಾಶಯಗಳು. ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು. ಇಂದೇ ಭೇಟಿ ಕೊಡಿ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್.
ಅಮೀರ್ ಬಾಬಾ ದರ್ಗಾ ಹತ್ತಿರ, ದಿಬ್ಬೂರ್ಹಳ್ಳಿ ರಸ್ತೆ, ಶಿಡ್ಲಘಟ್ಟ. ಕರೆ ಮಾಡಿ double eight six one zero four double three one five.